Hi friends, very good evening. Welcome back to Davangere Tutorials. ಸ್ನೇಹಿತರೆ, ಕಳೆದ 3 ದಿನಗಳ ಮುಂಚೆ ಅತಿಥಿ ಶಿಕ್ಷಕರ ನೇಮಕಾತಿಯ ಬಗ್ಗೆ ಮಾಹಿತಿಯನ್ನ ನಾವು ಚಾನಲ್ ಮೇಲೆ ಡಿಸ್ಕಸ್ ಮಾಡಿದ್ವಿ. ಇವತ್ತು ಮತ್ತೊಂದು ಅಪ್ಡೇಟ್ ಇದೆ. ಏನು ಅಂತಂದ್ರೆ, ಹೈಸ್ಕೂಲ್ಗಳಲ್ಲಿ, ಓಕೆ, ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಬೋಧಕ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ನೇಮಕಾತಿಗೆ ಆದೇಶವನ್ನ, ಅತಿಥಿ ಶಿಕ್ಷಕರ ನೇಮಕಾತಿಗೆ ಆದೇಶವನ್ನ ಸರ್ಕಾರ ಒದಗಿಸಿದೆ. ಓಕೆ, ಆದೇಶ ಮಾಡಿದೆ. ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಸೆಲೆಕ್ಷನ್ ಆಗುತ್ತೆ, ಷರತ್ತುಗಳೇನು, ಯಾವ ಷರತ್ತುಗಳ ಅನ್ವಯ ಅತಿಥಿ ಶಿಕ್ಷಕರ ನೇಮಕಾತಿ ಆಗುತ್ತೆ ಅನ್ನೋದನ್ನ ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಾ ಹೋಗೋಣ. ನಿಮಗೆ ಅದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಕೊನೆಯಲ್ಲಿ ಕೇಳಿ, ನಾನು ನಿಮಗೆ ಅದಕ್ಕೆ ಸಂಬಂಧಪಟ್ಟಂತ ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಪ್ರಯತ್ನಿಸ್ತೇನೆ. ಮೊದಲನೇದಾಗಿ ನೋಡಿ, 2025-26ನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವ ಕುರಿತು ಇರ್ತಕ್ಕಂತಹ ಒಂದು ಆದೇಶ ಆಗಿದೆ ಇದು. ಇಲ್ಲಿ ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ದೃಷ್ಟಿಯಿಂದ, ಇದು ಬಹಳ ಇಂಪಾರ್ಟೆಂಟು, ವಿದ್ಯಾರ್ಥಿಗಳ ಕಲಿಕೆಗೆ ತೊಂದರೆ ಆಗಬಾರ್ದು ಎಂಬ ಸದುದ್ದೇಶದಿಂದ ಸರ್ಕಾರ ಪ್ರತಿ ವರ್ಷವೂ ಸಹ ಅತಿಥಿ ಶಿಕ್ಷಕರ ನೇಮಕಾತಿಯನ್ನ, ಈ ಬಾರಿ ಶಿಕ್ಷಕರ ನೇಮಕಾತಿ ಆಗತ್ತೆ, ಅದು ಒಂದು ಪ್ರೋಸೆಸ್ ನಡೀತಾ ಇರೋದ್ರಿಂದ ಸ್ವಲ್ಪ ಮುಂದೂಡಲ್ಪಟ್ಟಿದೆ ಅಷ್ಟೇ. ಅಲ್ಲಿಯವರೆಗೂ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇರ ನೇಮಕಾತಿ, ಬಡ್ತಿ ಅಥವಾ ವರ್ಗಾವಣೆ ಮೂಲಕ ಭರ್ತಿ ಮಾಡುವವರೆಗೆ, ಪ್ಲೀಸ್ ನೋಟ್, ಓಕೆ, ಈ ಮೂರಲ್ಲಿ ಯಾವುದು ಮೊದಲೋ ಅದು ನೇರ ನೇಮಕಾತಿ, ಬಡ್ತಿ ಅಥವಾ ವರ್ಗಾವಣೆ ಮೂಲಕ ಭರ್ತಿ ಮಾಡುವವರೆಗೆ ಪ್ರಸಕ್ತ ಶೈಕ್ಷಣಿಕ ಸಾಲಿನ ಮಾರ್ಚ್ 2026ರ ಅಂತ್ಯದವರೆಗೆ ಇರ್ಬೋದು, ಅಥವಾ ನೇರ ನೇಮಕಾತಿ, ಬಡ್ತಿ ಅಥವಾ ವರ್ಗಾವಣೆ ಮೂಲಕ ಟೀಚರ್ಸು ಆ ಪೋಸ್ಟ್ಗೆ ಬರುವವರೆಗೂ, ಯಾವುದು ಮೊದಲು ಅಲ್ಲಿವರೆಗೂ 11,000 ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ಗೌರವಧನದ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲು ಸೂಚಿಸಿರ್ತಾರೆ. ಅಂದ್ರೆ ಕಳೆದ 3 ದಿನಗಳ ಮುಂಚೆ ಬಂದಂತದ್ದು. ಓಕೆ, ಈಗ 9,499 ವಿಷಯ ಶಿಕ್ಷಕರ ಹುದ್ದೆಗಳಿಗೆದುರಾಗಿ ನೇರ ನೇಮಕಾತಿ, ಬಡ್ತಿ, ವರ್ಗಾವಣೆ ಮೂಲಕ ಅಥವಾ ಮಾರ್ಚ್ 2026 ಅಂತ್ಯದವರೆಗೆ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ 9,499. ಸರ್, ಉಳಿದಿದ್ದು ಇನ್ನು 1,500 ಇದೆಯಲ್ಲ ಸರ್, ನಾವು 3-4 ವರ್ಷದಿಂದ ನೋಡ್ತಾ ಇರುವಂತದ್ದು, ಮತ್ತೆ ಅವಶ್ಯಕತೆ ಬಿದ್ದಲ್ಲಿ, ಓಕೆ, ಕೆಲವೊಂದು ತಾಲೂಕು ಅಥವಾ ಜಿಲ್ಲೆಗಳಲ್ಲಿ ಟೀಚರ್ಸ್ ಅವಶ್ಯಕತೆ ಬೀಳುತ್ತೆ. ಅವಾಗ ಎರಡನೇ ಇದರಲ್ಲಿ ಮತ್ತೆ ಟೀಚರ್ಸ್ ನ ಕೊಡುವಂತಹ ಕೆಲಸವನ್ನ ನಮ್ಮ ಘನ ಸರ್ಕಾರ ಮಾಡ್ತಾ ಇದೆ, ರೈಟ್. ಇಲ್ಲಿ ಷರತ್ತುಗಳನ್ನ ಗಮನಿಸ್ಕೊಳ್ಳಿ, ಯಾಕಂದ್ರೆ ಕೆಲವೊಂದು ಷರತ್ತುಗಳು ನಿಮಗೆ ಗೊಂದಲಗಳಿರುತ್ತೆ. ಏನಾದ್ರೂ ಇದ್ರೆ ಅದನ್ನ ಕೊನೆಯಲ್ಲಿ ಕೇಳಿ ನಾನು ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸದರಿ ಅತಿಥಿ ಶಿಕ್ಷಕರನ್ನು ದಿನಾಂಕ 1-6-2025ರಿಂದ ಪ್ಲೀಸ್ ನೋಟ್ ನೇಮಕಾತಿ ಮಾಡಿಕೊಳ್ಳಲು ತಿಳಿಸಿದೆ. ಓಕೆ, ಹಾಗಾದ್ರೆ ಯಾವತ್ತಿಂದ ಅವರು ಕೆಲಸಕ್ಕೆ ಅಂದ್ರೆ ಅತಿಥಿ ಶಿಕ್ಷಕರ ನೇಮಕಾತಿ ಯಾವತ್ತಿಂದ ಪ್ರಾರಂಭವಾಗುತ್ತೆ ಅಂತಂದ್ರೆ ಜೂನ್ 1ರಿಂದ ಪ್ರಾರಂಭ ಆಗುತ್ತೆ. ಜೂನ್ 1ರಿಂದ ಅವರ ಒಂದು ಸೇವಾವಧಿ ಈ ಪ್ರಸಕ್ತ ವರ್ಷಕ್ಕೆ ಸೇವಾವಧಿ ಪ್ರಾರಂಭವಾಗುತ್ತೆ. ಓಕೆ, ಸರ್ಕಾರಿ ಪ್ರೌಢಶಾಲೆಗಳಿಗೆ ಶಾಲಾವಾರು ತಾಲೂಕುವಾರು ಖಾಲಿ ಇರುವ ಅಗತ್ಯ ಹುದ್ದೆಗಳಿಗೆ ಮಾತ್ರ ಅತಿಥಿ ಶಿಕ್ಷಕರನ್ನು ತ್ವರಿತವಾಗಿ ನೇಮಕಾತಿ ಮಾಡಿಕೊಳ್ಳಲು ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಯನ್ನ ಹಂಚಿಕೆ ಮಾಡಲಾಗಿರುತ್ತೆ. ಇದೇ ಇದರಲ್ಲಿ ಅವರು ಅನೌನ್ಸ್ ಕ್ಲಿಯರ್ ಆಗಿ ಯಾವ್ಯಾವ ತಾಲೂಕಿಗೆ ಎಷ್ಟೆಷ್ಟು ಅನ್ನೋದನ್ನು ಸಹ ಹಂಚಿಕೆ ಮಾಡಿದ್ದಾರೆ. ಓಕೆ, ಅತಿಥಿ ಶಿಕ್ಷಕರ ಜವಾಬ್ದಾರಿಯನ್ನ ಅಂದ್ರೆ ಆಯ್ಕೆ ಜವಾಬ್ದಾರಿ ಯಾರ್ದಾಗಿರುತ್ತೆ ಅಂತಂದ್ರೆ ಸಂಬಂಧಿಸಿದಂತಹ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರುಗಳ ಮೂಲಕವೇ ನೇಮಕ ಮಾಡುವುದು. ಸಂಪೂರ್ಣವಾಗಿ ಆಯಾ ಹೈಸ್ಕೂಲ್ HMs ಆ ಆಯ್ಕೆಯ ಜವಾಬ್ದಾರಿಯನ್ನ ಅವ್ರು ವಹಿಸ್ಕೊಳ್ಬೇಕಾಗತ್ತೆ. ಶಾಲಾ ಶಿಕ್ಷಣ ಇಲಾಖೆಯ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು, ಆದರ್ಶ ವಿದ್ಯಾಲಯಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳ 100% ಅತಿಥಿ ಶಿಕ್ಷಕರನ್ನು, ನೋಡಿ ಅಲ್ಲಿ ಒಂದು ಹುದ್ದೆನೂ ಸಹ ಖಾಲಿ ಇರುವಾಗಿಲ್ಲ, 100% ಅತಿಥಿ ಶಿಕ್ಷಕರನ್ನು ಮೊದಲ ಆದ್ಯತೆ ನೀಡಿ ನೇಮಕ ಮಾಡಿಕೊಳ್ಳಲು ಕ್ರಮ ವಹಿಸುವುದು. ಓಕೆ, ಯಾಕಂದ್ರೆ ಅಲ್ಲಿ ಮಕ್ಕಳ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಹಾಗಾದ್ರೆ ಮೊದಲು ಯಾವ್ದಕ್ಕೆ ಪ್ರಿಫರೆನ್ಸ್ ಕೊಡಬೇಕು ಅಂತ ಕೊಟ್ಟಿದ್ದಾರೆ ಅಂದ್ರೆ ಕಠಿಣ ವಿಷಯಗಳಾದ ಗಣಿತ, ವಿಜ್ಞಾನ, ಆಂಗ್ಲ ವಿಷಯದ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲು ಮೊದಲ ಆದ್ಯತೆಯನ್ನ ನೀಡುವುದು. ನಂತರ ಇತರೆ ವಿಷಯಗಳಿಗೂ ಸಹ ಆದ್ಯತೆ ನೀಡುವುದು. ಸದರಿ ವಿಷಯಗಳಿಗೆ ಹೆಚ್ಚುವರಿ ಶಿಕ್ಷಕರು ಇರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ಅಂದ್ರೆ ಆಲ್ರೆಡಿ ಅಲ್ಲಿ ಎಕ್ಸೆಸ್ ಟೀಚರ್ಸ್ ಇದ್ರೆ ಅಲ್ಲಿ ಮತ್ತೆ ಗೆಸ್ಟ್ ಟೀಚರ್ಸ್ ನ ಕೊಡುವಾಗಿಲ್ಲ. ಅತಿಥಿ ಶಿಕ್ಷಕರು ನೇಮಕ ಮಾಡಿಕೊಂಡ ಹುದ್ದೆಗೆ ವರ್ಗಾವಣೆ ಅಥವಾ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುತಗೊಂಡಲ್ಲಿ ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತ ಅತಿಥಿ ಶಿಕ್ಷಕರನ್ನು ಕರ್ತವ್ಯದಿಂದ ಬಿಡುಗಡೆಗೊಳಿಸಿ. ಪ್ಲೀಸ್ ನೋಟ್, ಇದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. Sixth point. Okay, ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತ ಅತಿಥಿ ಶಿಕ್ಷಕರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಅದೇ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ವರ್ಗಾವಣೆಯಿಂದ ತೆರವಾದ ಹುದ್ದೆಗೆ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡುವುದು. ಈಗ ನೆಕ್ಸ್ಟ್ ಮಂತ್ ಅಲ್ಲಿ Transfer start ಆಗುವಂತ ಸಾಧ್ಯತೆ ಇದೆ. ಓಕೆ, ಟ್ರಾನ್ಸ್ಫರ್ ಆಗಿ ಇವಾಗ ಎ ಎಂಬ ಸ್ಕೂಲಲ್ಲಿ ಒಬ್ರು ಗೆಸ್ಟ್ ಟೀಚರು ವರ್ಕ್ ಮಾಡ್ತಾ ಇರ್ತಾರೆ. ಓಕೆ, ಬಿ ಎಂಬ ಒಂದು ಸ್ಕೂಲಿಂದ ಒಬ್ರು ಅದೇ ತಾಲೂಕಿಂದ ಒಬ್ರು ಪರ್ಮನೆಂಟ್ ಟೀಚರು ಎ ಎಂಬ ಸ್ಕೂಲಿಗೆ ಬರ್ತಾರೆ. ಅವಾಗ ಗೆಸ್ಟ್ ಟೀಚರು ನ ಅಲ್ಲಿ ರಿಲೀವ್ ಮಾಡ್ಬೇಕಾಗತ್ತೆ. ಅಲ್ಲಿ ರಿಲೀವ್ ಮಾಡಿ ಮತ್ತೆ ಅವ್ರನ್ನ ಇಲ್ಲಿ ಬಿ ಎಂಬ ಶಾಲೆಯಲ್ಲಿ ತೆರವಾಗಿರುತ್ತಲ್ಲ, ಪರ್ಮನೆಂಟ್ ಟೀಚರು ಟ್ರಾನ್ಸ್ಫರ್ ಆಗಿರ್ತಾರಲ್ಲ, ಆ ಪ್ಲೇಸ್ಗೆ ಅವ್ರನ್ನ ನಿಯೋಜನೆ ಮಾಡಬೇಕು. ಅಂದ್ರೆ ಅತಿಥಿ ಶಿಕ್ಷಕರನ್ನ ಹಂಚಿಕೆ ಮಾಡುವುದು ಅನ್ನೋದನ್ನ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅತಿಥಿ ಶಿಕ್ಷಕರನ್ನ ಅತಿ ಹೆಚ್ಚು ಮಕ್ಕಳಿರುವ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇರುವ ಪ್ರೌಢಶಾಲೆಗಳಿಗೆ ಆದ್ಯತೆ ಮೇರೆಗೆ ಇದನ್ನ ಅಲ್ಲಿನ DDPI ಸರ್ಗಳು ಮತ್ತೆ BO ಸರ್ಗಳು ಏನ್ ಮಾಡ್ತಾರೆ, ಆದ್ಯತೆ ಮೇರೆಗೆ ಶಿಕ್ಷಕರನ್ನ ಹಂಚಿಕೆ ಮಾಡ್ತಾ ಹೋಗ್ತಾರೆ. ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನ ಪರಿಗಣಿಸುವುದು. ಓಕೆ, ಮಿನಿಮಮ್ ಕ್ವಾಲಿಫಿಕೇಶನ್ ಇರಬೇಕು, ಕ್ವಾಲಿಫಿಕೇಶನ್ ಇದ್ದವ್ರನ್ನ ಮಾತ್ರ ತಗೋಬೇಕು ಅನ್ನೋದು ಬಹಳ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ. ಅತಿಥಿ ಶಿಕ್ಷಕರ ನೇಮಕಾತಿಗೆ ಸ್ವೀಕೃತವಾದ ಅರ್ಜಿಗಳಲ್ಲಿ ಹೆಚ್ಚು ಮೆರಿಟ್. ನೋಡಿ, ಇದು ಸುಮಾರು ಜನ ಕೇಳ್ತಿರ್ತೀರಾ, ಸರ್ ಪ್ರೊಸೀಜರ್ ಹೇಗೆ ಸರ್? ಈಗ ಒಂದು ಪೋಸ್ಟು, ಒಂದು ಸೋಷಿಯಲ್ ಸೈನ್ಸ್ ಪೋಸ್ಟ್ಗೆ 5 ಅಪ್ಲಿಕೇಶನ್ ಬಂದಿರುತ್ತೆ ಅಂತಂದ್ರೆ ಈ 5 ಅಪ್ಲಿಕೇಶನ್ ಅಲ್ಲಿ ಫಸ್ಟ್ ಬಂದವರಿಗೆ ಕೊಡುವಂತದಲ್ಲ. ಈ 5 ಅಪ್ಲಿಕೇಶನ್ಸ್ ಅಲ್ಲಿ ಒಂದು ಕಡೆ ದಿನಾಂಕ ಅಂತ ಇರುತ್ತೆ, ಆ ದಿನಾಂಕದ ಒಳಗಡೆ ಬರುವಂತ 5 ಅಪ್ಲಿಕೇಶನ್ ಬಂದಿದೆ ಅಂದ್ರೆ ಈ 5 ಅಪ್ಲಿಕೇಶನ್ ಅಲ್ಲಿ ಯಾವ ಅಭ್ಯರ್ಥಿಯ ಮೆರಿಟ್, ಓಕೆ, ಯಾವ ಅಭ್ಯರ್ಥಿಯ ಓವರ್ ಆಲ್ ಮೆರಿಟ್ ಜಾಸ್ತಿ ಇದೆಯೋ ಅವ್ರಿಗೆ ಅಲ್ಲಿ ಅವಕಾಶವನ್ನ ಮಾಡಿಕೊಡುವುದು ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅತಿಥಿ ಶಿಕ್ಷಕರ ಹಾಜರಾತಿಯನ್ನ ಪ್ರತ್ಯೇಕವಾಗಿ ನಿರ್ವಹಿಸುವುದು, ಅದು ಸಪರೇಟ್ ಆಗಿ ಆಗುತ್ತೆ. ಅವ್ರಿಗೆ ಗೌರವಧನವಾಗಿ ಎಷ್ಟು ಇದೆ ಈ ಬಾರಿ 12,500 ರೂಪಾಯಿ ಇದೆ. ಇನ್ನ ಈಗ ಕೊಟ್ಟಿರುವಂತದ್ದು 9,499 ಖಾಲಿ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ತಾಲೂಕು ಪಂಚಾಯಿತಿವಾರು ಮರು ಹಂಚಿಕೆ ಮಾಡಿ ಅನುದಾನವನ್ನು ನೀಡುವಂಥದ್ದು ಇದು ಅಲ್ಲಿನ procedure. What is the last date for applying? ನಿಯೋಜನೆ ಮೇಲೆ ತೆರವಾದ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ಪ್ಲೀಸ್ ನೋಟ್, ನಿಯೋಜನೆ ಮೇಲೆ ಏನಾದ್ರೂ ಅಲ್ಲಿ ಹುದ್ದೆಗಳು ಖಾಲಿ ಇದ್ರೆ ಅಲ್ಲಿ ಅತಿಥಿ ಶಿಕ್ಷಕರನ್ನ ಕೊಡುವಾಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. What is the last date? Okay, 1ನೇ ತಾರೀಕಿಂದ ಅವರು ಬರೋದಕ್ಕೆ ನೇಮಕಾತಿಯನ್ನ ಮಾಡಿಕೊಂಡು ಅವರು ಕರ್ತವ್ಯಕ್ಕೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಓಕೆ, ಅಲ್ಲಿನ ರೆಸ್ಪೆಕ್ಟಿವ್ DDPI ಸರ್ಗಳು ಮತ್ತೆ BO ಸರ್ಗಳ ಮಾಹಿತಿಯನ್ನ ಕೊಡ್ತಾರೆ. ಓಕೆ, ಇಂತಿಷ್ಟು ದಿನದೊಳಗಡೆ 1ನೇ ತಾರೀಕಿಂದ ಅಂತಂದ್ರೆ ಮ್ಯಾಕ್ಸಿಮಮ್ ನಾಳೆಯಿಂದನೇ, ನಾಳೆ ಸಂಜೆ ಒಳಗಾಗಿ ನಿಮ್ಮ ನಿಮ್ಮ ತಾಲೂಕುವಾರು ಇದರಲ್ಲಿ ಗೊತ್ತಾಗ್ಬಿಡುತ್ತೆ ಯಾವ್ಯಾವ ಶಾಲೆಗೆ ಎಷ್ಟೆಷ್ಟು ಟೀಚರ್ಸ್ ಅಲಾಟ್ ಆಗಿದ್ದಾರೆ ಅನ್ನೋದು. ನಿಮ್ಮ ನಿಯರ್ ಬೈ ಸ್ಕೂಲ್ಗಳು ಏನಿರುತ್ತೆ, ಓಕೆ, ನೀವು ನಿಮ್ಮ ಹತ್ತಿರದ ಹೈಸ್ಕೂಲ್ಗಳು, ಇದು ಹೈಸ್ಕೂಲ್ಗಳಿಗೆ ಸಂಬಂಧಪಟ್ಟಂತ ಮಾಹಿತಿ. ಹೈಸ್ಕೂಲ್ಗಳಲ್ಲಿ ಯಾವ ಪೋಸ್ಟ್ ಅಂದ್ರೆ ನಿಮ್ಮ ಕ್ವಾಲಿಫಿಕೇಶನ್ಗೆ ಸಂಬಂಧಪಟ್ಟಂತ ಪೋಸ್ಟ್ ಖಾಲಿ ಇದೆಯಾ ನೋಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಅಲ್ಲಿನ BO ಆಫೀಸಲ್ಲೂ ಸಹ ಏನು ಇದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿನ, ಅಂದ್ರೆ ಯಾವ್ಯಾವ ಶಾಲೆಗೆ ಎಷ್ಟೆಷ್ಟು ಹುದ್ದೆಗಳು, ಯಾವ್ಯಾವ ಸಬ್ಜೆಕ್ಟ್ ಹುದ್ದೆಗಳು ಹಂಚಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನೀವು ನಿಮಗೆ ಅನುಕೂಲವಾಗುವಂತ ಶಾಲೆಗಳಿಗೆ ನೀವು ಅಲ್ಲಿ ಪೋಸ್ಟ್ ಖಾಲಿ ಇದ್ದಿದ್ದೆ ಆದ್ರೆ, ಅಂದ್ರೆ guest teacher post call for ಆಗಿದೆ ಅನ್ನೋದಾದ್ರೆ ನೀವು ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಓಕೆನಾ? ಅಂದ್ರೆ ಈ ನೇಮಕಾತಿಯ ಸಂಪೂರ್ಣವಂತ ಜವಾಬ್ದಾರಿಯನ್ನ DDPI ಸರ್ಗಳು ಮತ್ತೆ BO ಸರ್ಗಳು ಮಾಡ್ತಾ ಹೋಗ್ತಾರೆ. ಓಕೆ, ರೈಟ್. ನೋಡಿ ಇಲ್ಲಿ ನೆಕ್ಸ್ಟ್ ಇದರಲ್ಲಿ ವೆಬ್ಸೈಟ್ ಅಲ್ಲಿ ಗೊತ್ತಾಗುತ್ತಾ ಸರ್? ವೆಬ್ಸೈಟ್ ಅಲ್ಲಿ ಡೌಟ್ ಮೇಡಮ್, ವೆಬ್ಸೈಟ್ ಅಲ್ಲಿ ಆಗ್ಬಹುದು, ಬಟ್ ನಿಯರ್ ಬೈ ಹೈಸ್ಕೂಲ್, ನಿಮ್ಮ ಹತ್ತಿರದ ಹೈಸ್ಕೂಲ್ಗಳೇನಿರುತ್ತೆ ಅಲ್ಲಿ ಹೈಸ್ಕೂಲ್ ಟೀಚರ್ಸ್ನೋ ಅಥವಾ ಅಲ್ಲಿ ನಿಮಗೆ ಗೊತ್ತಿರೋರ್ನ ಯಾರು ಕೇಳಿದ್ರು ಸಹ ಹೇಳ್ತಾರೆ ಎಷ್ಟು ಪೋಸ್ಟ್. ಅಲ್ಲಿ ಹೈಸ್ಕೂಲ್ ನೋಟಿಸ್ ಬೋರ್ಡ್ ಅಲ್ಲೂ ಸಹ ಹಾಕಿರ್ತಾರೆ ಊರಲ್ಲಿ, ಮತ್ತೆ ಹೈಸ್ಕೂಲ್ ನೋಟಿಸ್ ಬೋರ್ಡ್ ಅಲ್ಲೂ ಸಹ ಮೆನ್ಷನ್ ಮಾಡ್ತಾರೆ, ಅಡ್ವರ್ಟೈಸ್ ತರ ಮಾಡ್ತಾರೆ. ನೋಡಿ, ಇದು ಡಿಸ್ಟಿಕ್ ಮತ್ತೆ ಬ್ಲಾಕ್, ಬ್ಲಾಕ್ ಅಂದ್ರೆ ತಾಲೂಕುವಾರು. ಇದು ಬಾಗಲಕೋಟೆ ಅಂತ ಬಂದಾಗ ಬಾದಾಮಿ ಬ್ಲಾಕ್ಗೆ 51 ಪೋಸ್ಟು, ಬಾಗಲಕೋಟೆಗೆ 9, ಬೀಳಗಿಗೆ 47, ಹುನಗುಂದಾಗೆ 40, ಜಮಖಂಡಿಗೆ 82, ಮುದೋಳು 62. ಇದು ಓವರ್ ಆಲ್ ಪೋಸ್ಟ್. ಇದು ಓವರ್ ಆಲ್ ಪೋಸ್ಟ್, ಒಟ್ಟಾರೆ ಪೋಸ್ಟ್ ಅಂದ್ರೆ ಎಲ್ಲಾ ಸಬ್ಜೆಕ್ಟು ಸೇರಿ ಅದು ಇರುವಂತದ್ದು ಇದು. ಓಕೆ, ಇದ್ರಲ್ಲಿ ಮತ್ತೆ ಡಿವೈಡ್ ಆಗುತ್ತೆ ಸಬ್ಜೆಕ್ಟ್ ವೈಸ್ ಆಯಾ ಸ್ಕೂಲ್ಗಳಿಗೆ ಡಿವೈಡ್ ಆಗ್ತಾ ಹೋಗುತ್ತೆ. ಪ್ರತಿ ಜಿಲ್ಲೆದು ಸಹ ಮಾಹಿತಿ ಇದೆ, ಪ್ರತಿ ಜಿಲ್ಲೆದು ಸಹ ಮಾಹಿತಿ ಇದೆ. ಎಷ್ಟು ಕೇಳಿದರೆ ಅಷ್ಟು ಪೋಸ್ಟ್ ಅನ್ನ ಒದಗಿಸಿ ಕೊಟ್ಟಿದ್ದಾರೆ. ಓಕೆ, ಈಗ ನಿಮ್ದು ಡೌಟ್ ಏನಾದ್ರೂ ಇದ್ರೆ ಕೇಳಿ, ನಾನು ನಿಮಗೆ ಆನ್ಸರ್ ಮಾಡ್ತೇನೆ.
ಓಕೆನಾ? ಯಾರೆಲ್ಲ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಚೆನ್ನಾಗಿ ಪ್ರಿಪೇರ್ ಆಗಿ. ಓಕೆ, ನೀಡಿದೆ ಅನ್ನೋರು, ಓಕೆ ನಾವು ವರ್ಕ್ ಮಾಡಬೇಕು ಸರ್ ಅನ್ನೋವಂಥವ್ರು, ಇದೊಂದು ಅವಕಾಶ ಇದೆ. ನೀವು ಏನ್ ಮಾಡ್ಬೋದು, ಈ ಅವಕಾಶವನ್ನ ಬಳಸ್ಕೋಬಹುದು. ಓಕೆ, ಒಂದು ಎಕ್ಸ್ಪೀರಿಯನ್ಸು ಸಿಗುತ್ತೆ, ಬಳಸ್ಕೋಬಹುದು. ಮಾಹಿತಿ ಕೇಳ್ತಾ ಇದ್ರಿ, ಸುಮಾರು ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡ್ತಿದ್ರಿ ಸರ್ ಮಾಹಿತಿ ಕೊಡಿ ಅಂತ, ಅದಕ್ಕೋಸ್ಕರ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸರ್ ರಾಯಚೂರು ನೋಡಿ, ದೇವದುರ್ಗದಲ್ಲಿ 181 ಪೋಸ್ಟು, ಲಿಂಗಸುಗೂರು 130, ಮಾನ್ವಿ 205, ರಾಯಚೂರು 173, ಸಿಂಧನೂರು 174, ಸಿಂಧನೂರು 174. ಇನ್ನ ಹೊಸಪೇಟೆ, ಹೊಸಪೇಟೆ ಅಂತಂದ್ರೆ ಅದು ವಿಜಯನಗರ ಬರುತ್ತಾ? ಹೌದು. ವಿಜಯನಗರದಲ್ಲಿ ಹಡಗಲಿಯಲ್ಲಿ 43, ಹಗರಿಬೊಮ್ಮನಹಳ್ಳಿಯಲ್ಲಿ 25, ಹರಪನಹಳ್ಳಿಯಲ್ಲಿ 26, ಹೊಸಪೇಟೆ 33, ಕೂಡ್ಲಿಗಿಯಲ್ಲಿ 51, 51 ಪೋಸ್ಟ್ ಇದೆ. ಓಕೆ, ನೀವು ಹೊಸಪೇಟೆ ಕೇಳಿದ್ರೆ ಹೊಸಪೇಟೆಯಲ್ಲಿ 33 ಪೋಸ್ಟ್ ಇದೆ. ಓಕೆನಾ? ಇದಿಷ್ಟು ಮಾಹಿತಿ. ಸಂಪೂರ್ಣವಾದಂಥ PDF ಅನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀವಿ. First time Davangere tutorial channel ಮೇಲೆ ಮಾಹಿತಿಯನ್ನ ಕೇಳ್ತಾ ಇರುವಂತವ್ರು ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಉತ್ತರ ಕನ್ನಡ, ಮೈಸೂರು ಎಲ್ಲ ಇದೆ. ಎಲ್ಲ ಉತ್ತರ ಕನ್ನಡ ಅಂತ ಕೇಳಿದ್ರೆ ಎಲ್ಲ ಜಿಲ್ಲೆಗಳಿಗೂ tet ಇಲ್ಲಿ ಬರಲ್ಲ. ಹೈಸ್ಕೂಲ್ ಆಗಿರೋದ್ರಿಂದ tet ಬರೋದಿಲ್ಲ ಇಲ್ಲಿ. ಉತ್ತರ ಕನ್ನಡ ಅಂತ ನೋಡಿದಾಗ ನೋಡಿ, ಒಟ್ಟಾರೆಯಾಗಿ 34 ಪೋಸ್ಟು, ಅಂಕೋಲ 10, ಭಟ್ಕಲ್ 7, ಹೊನ್ನಾವರ 5, ಕಾರವಾರ 6, ಕುಮಟಾ 6, ಟೋಟಲ್ 34 ಪೋಸ್ಟ್ ಇದೆ. Okay, Telegram link description box ಅಲ್ಲಿ ಇದೆ ನೋಡಿ ಸರ್, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಇದೆ. ಓಕೆ, ಆಮೇಲೆ ಪ್ರತಿನಿತ್ಯ tet, CTET ಅಥವಾ GPSTR, HSTR ಎಲ್ಲ ಎಕ್ಸಾಮ್ಸ್ಗೆ ಅನುಕೂಲವಾಗುವಂತಹ ತರಗತಿಗಳು ಸಹ ನಡೀತಾ ಇದೆ. ಆ ತರಗತಿಗಳನ್ನು ಸಹ ನೀವು ವಾಚ್ ಮಾಡಬಹುದು, ಸುಲಭವಾಗಿ ವಾಚ್ ಮಾಡಬಹುದು ಅನ್ನೋದಾದ್ರೆ ನಮ್ಮ ಚಾನೆಲ್ನ ಫಾಲೋ ಮಾಡಿರಿ. ಓಕೆ, ದಾವಣಗೆರೆ ಟ್ಯುಟೋರಿಯಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಓಕೆನಾ?
ಯಾವ್ದು ಕೇಳಿದ್ರಿ? ಮೈಸೂರು. ಮೈಸೂರು ಅಂತ ಬಂದಾಗ ಅತಿ ಹೆಚ್ಚು HD ಕೋಟೆಯಲ್ಲಿದೆ. HD ಕೋಟೆ, ಹುಣಸೂರಲ್ಲಿ 42, KR ನಗರ 64, ಮೈಸೂರು ನಾರ್ತ್ 2, ಮೈಸೂರು ರೂರಲ್ 6, ಮೈಸೂರು ಸೌತ್ 1, ನಂಜನಗೂಡು 7, ಪಿರಿಯಾಪಟ್ಟಣ 74. ಅತಿ ಹೆಚ್ಚು ಪಿರಿಯಾಪಟ್ಟಣ. ಇನ್ನ ಟಿ ನರಸೀಪುರ, TN ಪುರದಲ್ಲಿ 22 ಪೋಸ್ಟ್ ಇದೆ ಮೇಡಮ್. ಯಾವ್ಯಾವ ಸ್ಕೂಲ್ ಅಂತ ಹೇಗೆ ತಿಳ್ಕೊಳ್ಳೋದು ಅಂದ್ರೆ ಅಲ್ಲಿ ಬ್ಲಾಕ್ ಲೆವೆಲ್ ಅಲ್ಲಿ ಗೊತ್ತಾಗುತ್ತೆ. ಓಕೆನಾ? ಬ್ಲಾಕ್ ಲೆವೆಲ್ ಅಲ್ಲಿ ಗೊತ್ತಾಗುತ್ತೆ. ಬ್ಲಾಕ್ ಲೆವೆಲ್ ಅಂತಂದ್ರೆ BO ಆಫೀಸಲ್ಲಿ ಗೊತ್ತಾಗುತ್ತೆ. ನಿಮ್ಮ ನಾಳೆ ಗೊತ್ತಾಗುತ್ತೆ, ಇವತ್ತೇ ಗೊತ್ತಾಗೋದಿಲ್ಲ. ಆಮೇಲೆ ಹೋಗಿ ಕೇಳಕ್ ಹೋಗ್ಬೇಡಿ, ಅದಿನ್ನೂ ಹಂಚಿಕೆ ಆಗ್ಬೇಕು. ಅವರು ಮಾಹಿತಿ ಇರುತ್ತೆ ಅವ್ರ ಕಡೆ, ಯಾವ್ಯಾವ ಶಾಲೆಗಳಿಗೆ ಎಷ್ಟೆಷ್ಟು ಪೋಸ್ಟ್ ಅನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಡಿಸೈಡ್ ಮಾಡ್ತಾರೆ. ಹಗರಿಬೊಮ್ಮನಹಳ್ಳಿ 25 ಪೋಸ್ಟ್ ನೋಡಿ. ಇದು PDF share ಮಾಡ್ತೀವಿ, ಡೀಟೇಲ್ ಆಗಿ ಓದ್ಕೊಳ್ಳಿ. ಓಕೆನಾ? ಚಾಮರಾಜನಗರನೂ ಸಹ ಇದೆ. ಪ್ರತಿಯೊಂದು ಡಿಸ್ಟಿಕ್ಕು ಬ್ಲಾಕ್ ವೈಸ್ ಅಂದ್ರೆ ತಾಲೂಕು ವಾರ ಹಂಚಿಕೆ ಮಾಡಿದ್ದಾರೆ. ಇನ್ನೇನಾದ್ರೂ ಬೇರೆ ಡೌಟ್ ಇದ್ರೆ ಕೇಳಿ. ಪೋಸ್ಟು ಏನು ಎಷ್ಟೆಷ್ಟು ಪೋಸ್ಟು ಅನ್ನೋದು ನೀವೇ ಓದ್ಕೊಳ್ಳಿ. ಓಕೆ ನೋಡಿ, ಚಾಮರಾಜನಗರದಲ್ಲಿ ಚಾಮರಾಜನಗರ ಬ್ಲಾಕ್ ಅಲ್ಲಿ 63, ಗುಂಡ್ಲುಪೇಟೆ 42, ಅನೂರು 39, ಕೊಳ್ಳೇಗಾಲ 19, ಯಲಂದೂರು 15 ಪೋಸ್ಟ್. ಓಕೆನಾ? ಓಕೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಮಾಹಿತಿ ಆಯಿತು. I hope ಸುಮಾರು ಜನಕ್ಕೆ ಈ ಮಾಹಿತಿ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ತರಗತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹೆಚ್ಚೆಚ್ಚು ಯಾರೆಲ್ಲ ಇದು ಈ ಇನ್ಫಾರ್ಮೇಶನ್ಗೆ ವೆಯ್ಟ್ ಮಾಡ್ತಿದ್ದಾರೆ ನಿಮ್ಮ ಸ್ನೇಹಿತರು, ಅವ್ರಿಗೆ ಇವತ್ತಿನ ತರಗತಿ ಲಿಂಕನ್ನು ಶೇರ್ ಮಾಡಿ. ಇನ್ನು ನಮ್ಮ ದಾವಣಗೆರೆ ಟ್ಯುಟೋರಿಯಲ್ ಚಾನಲ್ನ ಫಾಲೋ ಮಾಡದೇ ಇರೋರು ಫಾಲೋ ಮಾಡಿ. ಓಕೆ, ಯಾರಾದರೂ ಕ್ಲಾಸಸ್ಗೆ ಜಾಯಿನ್ ಆಗೋದಕ್ಕೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು 8217670405 ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. Thank you so much for watching the class. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ, ಶುಭ ದಿನ, ಧನ್ಯವಾದಗಳು.